ಸರ್, ನ- ಪ್ರವಾಸೋದ್ಯಮ ಇಲಾಖೆಯಿಂದ ಮತ್ತು ಕೆ ಎಸ್ ಆರ್ ಟಿ ಸಿಯಿಂದ ಈ ಸಪ್ತಮಾತೃಕೆ ಹಾಸಮ ಹಾಸನಾಂಬ ದೇವಸ್ಥಾನದ ಆ, ಈ ಟೂರಿಸ್ಟ್ ಪ್ಯಾಕೇಜ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಹೇಳಿ ಸರ್.
ಹೋದನೇ ವರ್ಷ ಪೇಪರಲ್ಲಿ ಮತ್ತು ನ್ಯೂಸ್ಗಳಲ್ಲಿ ನೋಡಿಬಿಟ್ಟು ತುಂಬ ಬೇಸರ ಆಗಿತ್ತು. ಹೇಗಪ್ಪ ನಾವೆಲ್ಲ ದರ್ಶನ ಮಾಡ್ಬೋದು ಅಥವಾ ದರ್ಶನ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮಂಥವ್ರು ಹೋದರೆ ಅಲ್ಲಿ ದರ್ಶನ ಮಾಡ್ಲಿಕ್ಕೆ ಆಗುತ್ತಲ್ಲ, ಗಂಟೆಗಟ್ಟಲೆ ಬಂದರೆ ಹತ್ತು ಗಂಟೆ ಹನ್ನೆರಡು ಗಂಟೆ ಎಲ್ಲ ಆಗುತ್ತೆ ಅಂತ ಹೇಳಿದ್ರು. ಯಾವುದೋ ಒಂದು ರೀತಿ ಸುಮ್ಮನೆ ನೋಡ್ತಾ ನಮಗೆ ಅಲ್ಲಿ ಪ್ಯಾಕೇಜ್ ಸಿಕ್ತು, ಪ್ಯಾಕೇಜಲ್ಲಿ ತೊಗೊಂಡಿದ್ದ ತಕ್ಷಣ ಹೇಳಿದ್ರೆ, ಈಗ ಹೇಳಿದ್ರೆ ಅದರಂಥ ಅತ್ಯುತ್ತಮವಾದಂಥ ಯಾವುದೂ ಸೇವೆ ಇಲ್ಲ. ತುಂಬ ಚೆನ್ನಾಗಿ ಕರ್ಕೊಂಬಂದಿದ್ದಾರೆ, ತುಂಬ ಚೆನ್ನಾಗಿ ಕರ್ಕೊಂಡೋಗಿ ಗೈಡು ಕೊಟ್ಟಿದ್ದಾರೆ. ಮತ್ತು ಇಮ್ಮಿಡಿಯೇಟ್ ಒಂದು ಇಪ್ಪತ್ತು ನಿಮಿಷದಲ್ಲಿ ನಮಗೆ ದರ್ಶನ ಆಗಿದೆ. ಅಲ್ಲಿಂದ ಕೆಂಚಮ್ಮ ದೇವಸ್ಥಾನಕ್ಕೆ ಕೂಡ ಅಲ್ಲಿಂದ ಕರ್ಕೊಂಬಂದು ಇಲ್ಲೂ ಕೂಡ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ದೇವಸ್ಥಾನ ಇದೆ. ಮತ್ತು ಅಲ್ಲಿರುವಂಥ ಇವರು ಅಷ್ಟೇ, ಗೈಡ್ಗಳು ತುಂಬ ಚೆನ್ನಾಗಿ ನಮಗೆ ಎಲ್ಲ ಮಾಹಿತಿ ಎಲ್ಲ ಕೊಟ್ಟಿದ್ದಾರೆ, ತುಂಬ ಒಳ್ಳೇದಾಗಿದ್ದಾರೆ. ಅದ್ರ ಜೊತೆಗೂ ಕೂಡ ಒಬ್ಬೊಬ್ಬರು ಗಾಡಿ ಒಳಗೆ ಒಬ್ಬ ಪೊಲೀಸು ಮತ್ತು ಒಬ್ಬ
ಪ್ರವಾಸ ಮಿತ್ರ.
ಪೊಲೀಸ್ ಇವ್ರನ್ನ
ಪ್ರವಾಸ ಪೊಲೀಸ್.
ಅವರು ಕೊಟ್ಟಿರ್ತಾರಲ್ಲ, ಅದು ತುಂಬ ಅನು ಒಳ್ಳೇದು ಅನ್ನಿಸ್ತಾ ಇದೆ. ಯಾಕಂದ್ರೆ ಎಲ್ಲರಿಗೂ ಒಂದೊಂದು ಇದು ಕೊಡ್ತಾ ಇದ್ದಾರೆ. ಹೆಲ್ತ್ ಕೇರ್ ಮಾಡೋದಕ್ಕೂ ಕೂಡ ಒಬ್ಬೊಬ್ಬರನ್ನ ಕರೆಸ್ತಾ ಇದ್ದಾರೆ. ತುಂಬ ಒಳ್ಳೇದಾಗಿದೆ. ಎಲ್ರಿಗೂ ಬನ್ನಿ, ತುಂಬ ಚೆನ್ನಾಗಾಗುತ್ತೆ. ಇವರು ತುಂಬ ರಿಸ್ಕ್ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಅಭಿನಂದನೆಗಳು, ತುಂಬ ಒಳ್ಳೇದಾಗಲಿ.
ದಿನ ಪ್ರವಾಸೋದ್ಯಮ ಇಲಾಖೆ ಮತ್ತು K S R T C ವತಿಯಿಂದ ಬೆಂಗಳೂರಿನ ಹಾಸನಾಂಬ ದರ್ಶನ ಪ್ಯಾಕೇಜ್ಗೆ ನೀವು ತಗೊಂಡಿದ್ದೀರಿ, ಇದ್ರ ಬಗ್ಗೆ ನಿಮ್ಮ ಅನುಭವ ಹೇಳಿ ಮೇಡಮ್.
ತುಂಬ ಅನುಕೂಲ ಆಯಿತು, ತುಂಬ ಚೆನ್ನಾಗಿ ತೋರಿಸಿದ್ರು. ಆಮೇಲೆ ಅಲ್ಲಿ ಹಾಸನಾಂಬಲು ಅಷ್ಟು ರಶ್ ಇರಲಿಲ್ಲ, ಆರಾಮಾಗಿ ಹೋಗಿ ಒಂದು ಐದು ನಿಮಿಷದಲ್ಲಿ ಬಂದ್ಬಿಟ್ವಿ ನಾವು. ತುಂಬ ಚೆನ್ನಾಗಿ ಆರಾಮಾಗಿ ಹೋಗಿ ಬರ್ಬೋದು. ದುಡ್ಡು ಹೋದ್ರೇನು ಆರಾಮಾಗಿ ಚಿಂತೆ ಇಲ್ಲ, ಆರಾಮಾಗಿ ಹೋಗಿ ಬರ್ಬೋದು.
ನಿಮಗೆ ಈ ದೇವಸ್ಥಾನ
ಆಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ರು, ಚೆನ್ನಕೇಶ್ವರ ದೇವಸ್ಥಾನ, ಅದು ಚೆನ್ನಾಗಿತ್ತು. ಗೈಡೂನು ಚೆನ್ನಾಗಿ ಮಾಡಿದ್ರು.
ಸೆಕ್ಯೂರಿಟಿ ಎಲ್ಲ ಹೇಗಿತ್ತು ಮೇಡಮ್?
ತುಂಬ ಚೆನ್ನಾಗಿತ್ತು, ಸೆಕ್ಯೂರಿಟಿ ಎಲ್ಲ ಚೆನ್ನಾಗಿತ್ತು. ನಮಗೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು, ತುಂಬ ಸಂತೋಷ ಆಯಿತು.
ಸರಿ ಮೇಡಮ್, thank you.
ನಮಸ್ತೆ, ನನ್ನ ಹೆಸರು ಸವಿತಾ ಮಾಧವ್ ಅಂತ. ನಾನು ಶಿವಮೊಗ್ಗದಿಂದ ಬೆಂಗಳೂರಿಗೆ ಹೋಗಿ ಅಲ್ಲಿಂದ K S T D C package ಟೂರ್ನ apt ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ. ಈ package tour K S T D C ಇಲಾಖೆಯವರು ಆರ್ಗನೈಸ್ ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೇವಲ ಲೆಸ್ ದೆನ್ ಒನ್ ಅವರಲ್ಲಿ ತುಂಬ ಚೆನ್ನಾಗಿರೋ ದರ್ಶನ ಆಯಿತು. ಯಾವುದೇ ಥರದ್ದು ಕುಂದುಕೊರತೆ ಇಲ್ಲ, ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಜಿಲ್ಲಾ ಆಡಳಿತಗೆ, ಕೆ ಎಸ್ ಟಿ ಡಿ ಸಿಗೆ ಮತ್ತು ಎಲ್ಲ ಇಲಾಖೆ ಆ, ವ- ಸಿಬ್ಬಂದಿಗಳಿಗೆ, ಯಾರ್ಯಾರು ಇದಕ್ಕೆ ಶ್ರಮ ಪಟ್ಟಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ thanks. ಪ್ರತಿ ವರ್ಷ ಹೀಗೆ ಮಾಡಿ. Thank you very much.
S T ಸಿಯಿಂದ ಮೈಸೂರಿನಿಂದ ಈ ಒಂದು ಟೂರ್ನ ಅಳವಡಿಸಿದ್ದೀರಾ. ಇದೇ ಮೊಟ್ಟ ಮೊದಲಿಂದ ಮಾಡಿರೋದ್ರಿಂದ ಇದು ನಿಮಗೂ ಸಹ ಒಂದು ಹೊಸತನ, ನಮಗೂ ಅಷ್ಟೇ. ಹಾಗಾಗಿ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು, ಏನು ತೊಂದರೆ ಇಲ್ಲ.
ಬೇಗನೆ ಆಯ್ತು.
ಇದನ್ನ ಇನ್ನೂ ಸ್ವಲ್ಪ ಚೆನ್ನಾಗಿ ಅಭಿವೃದ್ಧಿ ಪ- ಪಡಿಸಿ ನೀವು ಎಲ್ಲ ಒಬ್ಬ ಟೂರಿಸಂಗೂ ಸಹ ನಿಮ್ಮ ಸಹಕಾರ ಕೊಡಬೇಕು. ನಿಮ್ಮ ಡಿಪಾರ್ಟ್ಮೆಂಟ್ ಸಹಕಾರ ಹೆಚ್ಚಿನ ಅಗತ್ಯದಲ್ಲಿ ಇರಬೇಕು ಅಂತ ಕೇಳ್ಕೊತೀನಿ.
ಪ್ರವಾಸೋದ್ಯಮ ಇಲಾಖೆ ಮತ್ತು K S R T C ವತಿಯಿಂದ ನೀವು ಮೈಸೂರಿಂದ ಹಾಸನಾಂಬ ದರ್ಶನ ಪ್ಯಾಕೇಜ್ ಕೊಂಡು ಬಂದ್ರಿ. ನಿಮ್ಮ ಅನುಭವವನ್ನು ನಮ್ಮ ಕೂಡ ಹಂಚ್ಕೊಳ್ಳೋದಾದ್ರೆ ಏನಂತ ಹೇಳ್ಸ್ಕೋತೀರಿ ಮೇಡಮ್?
ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ರು. ತುಂಬ ಚೆನ್ನಾಗಿದೆ ದೇವಸ್ಥಾನಗಳೆಲ್ಲ ನೋಡೋಕ್ಕೆ. ಅದು ಚೆನ್ನಾಗಿ ಮಾಡಿದ್ದಾರೆ. ಟೂರಿಸಮ್ ಇದಿಲ್ಲ ನಮ್ಗೆ.
ದರ್ಶನ ಬೇಗ ಆಯ್ತಾ ನಿಮಗೆ?
ಓ, ದೇವ್ರ ದೇವ್ರ ದರ್ಶನ ಚೆನ್ನಾಗಾಯ್ತು, ಆ, ಬೇಗನೂ ಆಯಿತು. ನಾವೆಲ್ಲೇ ಸಂಜೆವರೆಗೂ ಟೈಮ್ ಆಗೋಗುತ್ತೋ ಅಂದ್ಕೊಂಡಿದ್ದ ಜೊತೆಗೆ ಈ ದೇವಸ್ಥಾನ ಅಂತೂ ನಾವು ನೋಡೇ ಇರಲಿಲ್ಲ. ತುಂಬ ಚೆನ್ನಾಗಿದೆ.
ಬಸ್ಸಿನ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ.
ತುಂಬ ವ್ಯವಸ್ಥೆ ತುಂಬ ಚೆನ್ನಾಗಿದೆ.
ಇಲ್ಲೆಲ್ಲ ಗೈಡೆನ್ಸ್ ಗಿಡೆನ್ಸ್ ಹೇಗಿತ್ತು ನಿಮಗೆ?
ಹಾಂ, ಚೆನ್ನಾಗಿದೆ.
ಸುರಕ್ಷತೆ ಎಲ್ಲ ಚೆನ್ನಾಗಿತ್ತಾ? ಸುರಕ್ಷತೆ ಟೂರಿಸ್ಟ್ಗಳಿಗೆ?
ಪ್ರತಿಯೊಂದು ಚೆನ್ನಾಗಿದೆ.
Thank you.
ಈಗ ಪ್ರವಾಸೋದ್ಯಮ ಇಲಾಖೆ ಮತ್ತು ಕೆ ಎಸ್ ಟಿ ಡಿ ಸಿಯಿಂದ ಒಂದು ದಿನ ಪ್ರವಾಸ ಆ, ಹಾಸನಾಂಬ ದರ್ಶನ ಮಾಡ್ಲಿಕ್ಕೆ ಬಂದಿದ್ರಿ. ನಿಮಗೆ ಅನಿಸಿಕೆ ಹೇಗಿತ್ತು? ಇವತ್ತಿನ ವ್ಯವಸ್ಥೆ ಹೇಗಿತ್ತು?
ಇಷ್ಟ ಆಯಿತು. ಅಂದರೆ ಫಸ್ಟ್ ಬುಕ್ ಮಾಡೋಕ್ಕೆ ಹೋದಾಗಲೂ ಕೂಡ ಕೆ ಎಸ್ ಡಿ ಸಿ ಕಡೆಯಿಂದ ಫಸ್ಟ್ ಹಾಸನಾಂಬಗೆ ಇದು ಟೂರ್ ಈ ವರ್ಷದಿಂದ ಅಂತ ಗೊತ್ತಾಯಿತು. ಬಟ್ ಹೇಗಿರುತ್ತೋ ಏನೋ, ಯಾಕಂದ್ರೆ ಲಾಸ್ಟ್ ಟೈಮ್ ಎಲ್ಲ ಕೇಳಿದ್ವಿ ನಾವು, ತುಂಬ ಇನ್ಕನ್ವೀನಿಯನ್ಸ್ ಆಗಿದೆ ಅಂತ. ಆದರೆ ತುಂಬ ಖುಷಿ ಆಯಿತು. ಆರ್ಗನೈಸ್ಡ್ ಆಗಿತ್ತು, ಸಿಸ್ಟಮೆಟಿಕ್ ಆಗಿತ್ತು, ಫುಲ್ಲಿ ಪ್ಲ್ಯಾಂಡ್ ಆ್ಯಂಡ್ ಆರ್ಗನೈಸ್ಡ್.
ನಿಮ್ಗೆ ಎಷ್ಟು ಅವರಲ್ಲಿ ದರ್ಶನ ಆಯಿತು ಮೇಡಮ್?
ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ನಮ್ಗೆ ದರ್ಶನ.
ದರ್ಶನ ಆಯಿತು. ಹಾಂ, ಟೈಮ್ ಚೆನ್ನಾಗಿ, ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿತ್ತಲ್ಲ? Okay madam, thank you. Okay ಪುಟ್ಟ, ನಿನಗೆ ಹೇಗೆ ಅನ್ನಿಸ್ತಪ್ಪ ಇವತ್ತಿನ ಹಾಸನಾಂಬ ದರ್ಶನ?
ಮತ್ತು ಮ, ಪ್ರವಾಸೋದ್ಯಮ ಇಲಾಖೆ ಮತ್ತು K S R T C ವತಿಯಿಂದ ಹಾಸನಾಂಬ ದರ್ಶನ ಅಂತ ಬೆಂಗಳೂರಿಂದ ಪ್ಯಾಕೇಜ್ ಆಗಿದೆ. ನೀವು ಇದರ ಬಗ್ಗೆ ನಿಮ್ಮ ಅನುಭವ ಹೇಳಿ.
ನಮಗೆ ಚೆನ್ನಾಗಿ ಅನುಭವ ಆಯಿತು. ಅವರೆಲ್ಲ ಚೆನ್ನಾಗಿ ಹೇಳಿದ್ರು. ಪೊಲೀಸ್ ಅವರೆಲ್ಲ ಇದು ಸೆಕ್ಯೂರಿಟಿ ಚೆನ್ನಾಗಿದೆ. ದ- ಹತ್ತು ನಿಮಿಷಕ್ಕೆಲ್ಲ ದರ್ಶನ ಮಾಡಿಸಿದ್ರು.
ದರ್ಶನ ಚೆನ್ನಾಗಾಯ್ತಾ?
ದರ್ಶನ ಚೆನ್ನಾಗಿ.
ಬೇಲೂರು ಹಳೆಬೀಡು ಹೇಗೆ ಇದು? ಬೇಲೂರು ಹೇಗೈತೆ ಗೈಡೆನ್ಸ್ ಎಲ್ಲ?
ತುಂಬಾ ಇದಾಗಿ ಹೇಳಿದ್ದಾರೆ, ವಿವರಾಗಿ. ನಮ್ಗೆ ಚೆನ್ನಾಗಿ ಆಯ್ತು. ನಮ್ಮಂತ ವಯಸ್ಸವ್ರಿಗೆ ಒಬ್ರು ಬಂದ್ರು ಚಿಂತೆ ಇರಲ್ಲ. ಎಲ್ಲ ಸರ್ಟಿಫಿಕೇಟ್ ಚೆನ್ನಾಗಿದೆ. ಜೊತೆಗೆ ಬಂದ್ರು ಏನ್ ಚಿಂತೆ ಇಲ್ಲ.
ಇವತ್ತು ಈ ವರ್ಷ ಪ್ರವಾಸೋದ್ಯಮ ಇಲಾಖೆ ಮತ್ತು K S R T C ವತಿಯಿಂದ ಹಾಸನಾಂಬ ದರ್ಶನ ಅಂತ ಬೆಂಗಳೂರಿಂದ ಮಾಡಿದ್ದಾರೆ. ಈ ಪ್ಯಾಕೇಜ್ ಬಗ್ಗೆ ನಿಮ್ಮ ಅನುಭವ ಮತ್ತೆ ಅನಿಸಿಕೆ ಹೇಳಿ.
ತುಂಬಾ ಚೆನ್ನಾಗಿತ್ತು. ಬಸ್ಸು ಚೆನ್ನಾಗಿತ್ತು, ಸೀಟರಿಂಗ್ ಅರೇಂಜ್ಮೆಂಟು ಎಲ್ಲ ಚೆನ್ನಾಗಿತ್ತು. ಗೈಡು ಎಲ್ಲ ಚೆನ್ನಾಗಿದ್ರು, ಚೆನ್ನಾಗಿ ತೋರಿಸಿ ಚೆನ್ನಾಗಿ ಕರ್ಕೊಂಡ್ಬಂದ.
ದರ್ಶನ ಬೇಗ ಆಗಿದೆ.
ದರ್ಶನನೂ ತುಂಬಾ ಬೇಗ ಆಯ್ತು. ಒಂದು ಟೆನ್ ಮಿನಿಟ್ಸ್ ಅಲ್ಲಿ ನೋಡಿ ಬಂದಿದ್ವಿ.
ಮೇಡಮ್, ಬೇಲೂರು ಬಗ್ಗೆ ಗೈಡೆನ್ಸ್ ಹೇಗಿತ್ತ?
ಅದು ಚೆನ್ನಾಗಿದೆ.
ಚೆನ್ನಾಗಿತ್ತ?
ಗೈಡು ಚೆನ್ನಾಗಿ ಹೇಳಿದ್ರು ಎಲ್ಲಾನು, ತುಂಬಾ ಚೆನ್ನಾಗಿ.
ತುಂಬಾ ಚೆನ್ನಾಗಿತ್ತು.
ರೂಪ ಅಂತ ಬೆಂಗಳೂರಿಂದ ಬಂದಿದ್ದೀವಿ. K S T D C ಪ್ಯಾಕೇಜಿಂದ ಬಂದಿದ್ದೀವಿ. ಆ, ದರ್ಶನ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಪ್ಯಾಕೇಜ್ ಚೆನ್ನಾಗಿದೆ. ಆರಾಮಾಗಿ ದರ್ಶನ ಫಿಫ್ಟೀನ್ ಮಿನಿಟ್ಸಲ್ಲಿ ಮುಗಿಸ್ಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು ಬಂದಿದ್ದೀವಿ. ಆ, ಚೆನ್ನಾಗಾಯಿತು ದರ್ಶನ. K S T D C ಅವ್ರಿಗೆ ಈ ಪ್ಯಾಕೇಜ್ ಅರೇಂಜ್ ಮಾಡಿರೋದಕ್ಕೆ ತುಂಬ thank you. ಬೇರೆಯವ್ರಿಗೂ ಹೇಳೋದಕ್ಕೆ ಚೆನ್ನಾಗಿದೆ. Thank you.
ಪ್ರವಾಸೋದ್ಯಮ ಇಲಾಖೆಯಿಂದ ಸಹಯೋಗಿತ್ವದಲ್ಲಿ ಈ ಪ್ರವಾಸವನ್ನು ಕೈಗೊಂಡಿದ್ದೀರಿ. ಈ ನಿಮ್ಮ ಅನಿಸಿಕೆ ಹೇಗಿತ್ತು ಹಾಸನಾಂಬ ದರ್ಶನ?
ನಾನು ಫಸ್ಟ್ ಡೇ ಹಾಸನಾಂಬ ದರ್ಶನಕ್ಕೆ ಹೋಗಿದ್ದು, ತುಂಬ ಚೆನ್ನಾಗಿತ್ತು. ಜನರ ಬಾಯಲ್ಲೇ ಕೇಳಿದ್ದೆ, ಅಲ್ಲಿ ಭಾಳ ರಶ್ ಇರುತ್ತ ಅಂತ. ಇವಾಗ ತುಂಬ ಆರಾಮವಾಗಿ ಹೋಗಿ ಆರಾಮಾಗಿ ಬಂದೆ. ಒನ್ ಡೇ ಟ್ರಿಪ್ ತುಂಬ ಚೆನ್ನಾಗಿತ್ತು, ಭಾಳ ಖುಷಿ ಆಯಿತು ನನಗೆ.
ಖುಷಿ ಆಯಿತು.
ಮುಂದಿನ
ಟೂರಿಸಮ್ ಅಲ್ಲಿ ಆರಾಮಾಗಿ ಒಬ್ಬರೇ ಹೆಣ್ಮಕ್ಳನ್ನು ಹೋಗಿ ಬರ್ಬೋದು. ಅಷ್ಟು ಸೇಫ್ಟಿ ಇದೆ, ಅಷ್ಟು ಕೇರ್ಫುಲ್ ಆಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಬಂದಿದ್ದಾರೆ. Thank you.
Okay.
ನಾ ಪ್ರವಾಸೋದ್ಯಮ ಇಲಾಖೆ ಮತ್ತು K S R T C ವತಿಯಿಂದ ಮೈಸೂರಿಂದ ಹಾಸನ ದರ್ಶನ ಪ್ಯಾಕೇಜ್ ನೀವು ತೊಗೊಂಡು ಬಂದ್ರಿ, ನಿಮ್ಮ ಅನಿಸಿಕೆ ಹೇಳಿ ಮೇಡಮ್.
ಹ್ಮ್, ತುಂಬ ಚೆನ್ನಾಗಿತ್ತು. ನಾವು ಅಂದ್ಕೊಂಡಿರಲಿಲ್ಲ, ಫಸ್ಟ್ ಟೈಮ್ ಬಂದಿದ್ದು. ಇಲ್ಲ, ತುಂಬ ಚೆನ್ನಾಗಿತ್ತು. ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಎಲ್ಲ ಆಗುತ್ತೆ. ವ್ಯವಸ್ಥಿತವಾಗಿತ್ತು, ಅನುಕೂಲನೂ ಚೆನ್ನಾಗಿತ್ತು.
ದರ್ಶನ ಬೇಗ ಆಯ್ತು ಮೇಡಮ್?
ದರ್ಶನನೂ ತುಂಬ ಬೇಗ ಆಯಿತು.
ಯಾವ್ಯಾವ ಪ್ಲೇಸ್ ನೋಡಿದ್ರಿ ಮೇಡಮ್ ಅಲ್ಲಿ ಅಲ್ಲಿಂದ?
ಹಾಸನಾಂಬದಲ್ಲಿ ಆ, ಕೆ- ದೇವಿ ದರ ದೇವಿ ಕೆರೆ.
ದೇವಿಗೆರೆ.
ದೇವಿ ಕೆರೆ ನೋಡಿದ್ವಿ. ಅಲ್ಲೂ ಚೆನ್ನಾಗಿ ಇದಿತ್ತು, ದರ್ಶನ ಆಯಿತು. ಅಲ್ಲೂ ಕ್ಲೀನ್ ಆಗಿತ್ತು.
ಅದಾದ್ಮೇಲೆ ಇಲ್ಲಿ ಮೊಸಳೆ ಹೊಸಳಿಗೆ ಬಂದ್ರೆ ಇಲ್ಲಿ ತರ ಗೈಡೆನ್ಸ್ ಎಲ್ಲ ಯಾವ ಥರ ಇತ್ತು?
ಇಲ್ಲೂ ತುಂಬಾ ಚೆನ್ನಾಗಿ ಗೈಡೆನ್ಸ್ ಕೊಟ್ಟರು, ಮತ್ತೆ ವ್ಯವಸ್ಥೆನೂ ತುಂಬಾ ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ಅನುಕೂಲ ಆದ್ರೆ ಇನ್ನೂ ಒಳ್ಳೇದಿತ್ತು.
ಒಳ್ಳೇದು.
ಚೆನ್ನಾಗಿ.
ಇನ್ನು ಜನ ಜಾಸ್ತಿ ಬರ್ತಾರೆ.
ಜಾಸ್ತಿ ಬರ್ತಾರೆ, ಚೆನ್ನಾಗಿ.
ಪ್ರವಾಸಿಗರು ಜಾಸ್ತಿ ಬರ್ತಾರೆ.
Thank you.